ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ.
ಸಮಸ್ತ ನಮ್ಮ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಬದುಕು ಬಂಡಿ ಕಿರುಚಿತ್ರದಲ್ಲಿ ಚಿಕ್ಕಮ್ಮನ ಪಾತ್ರದಲ್ಲಿ ಅಭಿನಯಿಸಿರುವ ಉತ್ತರ ಕರ್ನಾಟಕ ಸಂಸ್ಕೃತಿಯ ಸೊಬಗು ಚಾನಲ್ ಮೂಲಕ ಅಭಿಮಾನಿಗಳಿಗೆ ಪರಿಚಯ ಆಗಿರುವಂತಹ ಶಾಂತಕ್ಕ ಬಿರಾದರ್ ಅವರ ಕಿರುಪರಿಚಯ ಮಾಡುವಕ್ಕಿಂತ ಪೂರ್ವದಲ್ಲಿ ನನ್ನ ಆರಾಧ್ಯ ದೇವರಾದಂತಹ ಅಕ್ಕಲಕೋಟ್ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದ ಕಮಲಗಳಿಗೆ ಭಕ್ತಿಪೂರ್ವಕ ನಮಸ್ಕರಿಸುತ್ತಾ, ಅದೇ ರೀತಿ ವರದಾನೇಶ್ವರಿ ದಾನಮ್ಮದೇವಿ ಸೋಮನಾಥರ ಪಾದಕ್ಕೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಇವತ್ತಿನ ದಿವಸ ಒಂದು ವಚನದೊಂದಿಗೆ ಶಾಂತಕ್ಕವರ ಕಿರುಪರಿಚಯ ಮಾಡುವ ಪ್ರಯತ್ನ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣದಿಂದೆತ್ತ ಸಂಬಂಧವಯ್ಯ. ಬೆಟ್ಟದ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು, ಎತ್ತಣದಿಂದೆತ್ತ ಸಂಬಂಧವಯ್ಯ. ಅಂದರೆ ಬೆಟ್ಟದ ಮೇಲೆ ಬೆಳೆದಂಥ ನೆಲ್ಲಿಕಾಯಿ, ಸಮುದ್ರದೊಳಗಿರುವ ಉಪ್ಪು, ಎತ್ತಣದಿಂದ ಎತ್ತ ಸಂಬಂಧವಯ್ಯ. ಈ ವಚನ ಏತಕ್ಕಾಗಿ ಹೇಳ್ತಿದ್ದೇನೆಂದರೆ, ಎಲ್ಲಿ ಶಾಂತಕ್ಕ, ಎಲ್ಲಿ ಲಕ್ಷ್ಮೀಕಾಂತ, ಎಲ್ಲಿ ಬೆಂಗಳೂರು, ಎಲ್ಲಿ ಆಳಂದ, ಎತ್ತಣದಿಂದ ಎತ್ತ ಸಂಬಂಧವಯ್ಯ. ಧಾರವಾಡದಲ್ಲಿ ಬದುಕು ಬಂಡಿ ಕಿರುಚಿತ್ರದಲ್ಲಿ ಚಿಕ್ಕಮ್ಮನ ಪಾತ್ರದ ಮೂಲಕ ದರ್ಶನ ಭಾಗ್ಯ ಕಲ್ಪಿಸಿಕೊಟ್ಟಂಥ ಅಕ್ಕ ಅವರ ಪಾದ ಕಮಲಗಳಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಅಕ್ಕ, ನಿಮ್ಮ ದರ್ಶನ ವಿದ್ಯಾನಗರಿ ಧಾರವಾಡದಲ್ಲಿ ದ್ಯಾಪುಲ್ ಅವರ ಮನೆಯಲ್ಲಿ, ಅಂದರೆ ತಮ್ಮನ ಮನೆಯಲ್ಲಿ ನಮ್ಮಿಬ್ಬರ ಭೇಟಿ ಆದದ್ದು ಮನಸ್ಸಿಗೆ ಆಹ್ಲಾದಕರ, ಅತ್ಯಂತ ಆನಂದ ತಂದಿದೆ. ಅಂತಹ ಸುದಿನ ನನ್ನ ಕನಸಲ್ಲಿ ಅಂದುಕೊಂಡಿರಲಿಲ್ಲ. ಆ ಸುದಿನ ನಮ್ಮ ಬಾಳಲ್ಲಿ ಅಷ್ಟು ಬೇಗ ಭಗವಂತ ಕರುಣಿಸುತ್ತಾನೆ ಅಂತ. ಅದೇ ಅಂತಾರಲ್ಲಕ್ಕ ಶಾಂತಕ್ಕ, ಯಾವ ರೀತಿ ಗುಡ್ಡಾಪುರದಲ್ಲಿ ದಾನಮ್ಮ ದೇವಿ ಕಣ್ಣಪ್ಪನಿಗೆ ಮಾತು ಕೊಟ್ಟಿದ್ದಳು, ಕೈಲಾಸವಾಸಿಯಾದರು, ಲಿಂಗೈಕ್ಯ ಆದರು. ಆ ಕಣ್ಣಿಲ್ಲದ ಕಣ್ಣಪ್ಪನಿಗೆ ಅವಳು ದರ್ಶನ ಕೊಟ್ಟು ಏನು ವರ ಬೇಕು ಕೇಳು ಅಂದಾಗ ಅವನು, ನಿನಗೆ ನೋಡುವ ಭಾಗ್ಯ ನನಗೆ ಒಂದು ಕೊಡು ತಾಯೇ, ಅದು ಬಿಟ್ಟು ನಾನು ಏನೂ ಬೇಡೋದಿಲ್ಲ, ನಿನಗೆ ಕಣ್ಣು ತುಂಬ ಒಂದು ಸಾರ್ತಿ ನೋಡಬೇಕು, ಇದೇ ನನ್ನ ಬಯಕೆ ಅಂತ ಕೇಳಿದಾಗ ದಾನಮ್ಮ ತಾಯಿಯು ಕಣ್ಣಪ್ಪನಿಗೆ ಕಣ್ಣಾಗಿ ಅವನಿಗೆ ಕಣ್ಣು ಕೊಟ್ಟು ಅವಳ ರೂಪವನ್ನು ತೋರಿಸಿದಾಗ ಕಣ್ಣಪ್ಪನಿಗೆ ಎಷ್ಟು ಆನಂದವಾಗಿದೆ ಅಲ್ಲ. ಅದೇ ರೀತಿ ಧಾರವಾಡದಲ್ಲಿ ನಾವು ಇಬ್ಬರು ಭೇಟಿಯಾದಾಗ ಕಣ್ಣಪ್ಪನಿಗೆ ಆದಷ್ಟು ಆನಂದ ನಮ್ಮ ಕಣ್ಣಲ್ಲಿ ತುಂಬಿ ಬಂದಿದೆ ಅಕ್ಕ. ಇದು ಸಂಸ್ಕಾರದ ಬೆಳಕು ವಾಹಿನಿ ಮೂಲಕ ಮತ್ತು ಉತ್ತರ ಕರ್ನಾಟಕ ಸಂಸ್ಕೃತಿ ಸೊಬಗು. ಎಲ್ಲಿ ಉತ್ತರ ಕರ್ನಾಟಕ ಸಂಸ್ಕೃತಿ ಸೊಬಗು, ಎಲ್ಲಿ ಸಂಸ್ಕಾರದ ಬೆಳಕು, ಈ ಎರಡರ ಮಧ್ಯೆ ನಮ್ಮ ಪಯಣ ಬದುಕು ಬಂಡಿ ಕಿರುಚಿತ್ರದಲ್ಲಿ, ನಿಮ್ಮ ಕಿರುಚಿತ್ರದಲ್ಲಿ ಚಿಕ್ಕಮ್ಮನ ಪಾತ್ರವನ್ನು ವೀಕ್ಷಿಸಲು ನಮಗೆ ಅವಕಾಶ ಕಲ್ಪಿಸಿಕೊಟ್ಟಂತಹ ಬಾಬಾಜಾನ್ ಮುಲ್ಲಾ ನಿರ್ದೇಶಕರಿಗೂ ಮತ್ತು
ಎನ್.ಬಿ. ತ್ಯಾಪುರ್
ಶಿಕ್ಷಕರಿಗೂ ಹಾಗೂ ನವರಸ ವೇದಿಕೆ ಸ್ನೇಹಿತರ ಬಳಗ ಧಾರವಾಡದಲ್ಲಿ ಅರ್ಪಿಸಿರುವ ಕಿರುಚಿತ್ರ ಬದುಕು ಬಂಡಿ ಎಲ್ಲ ನಿರ್ದೇಶಕರಿಗೂ, ನಿರ್ಮಾಪಕರಿಗೂ, ಸಂಗೀತಗಾರರಿಗೂ, ಗಾಯಕರಿಗೂ, ಛಾಯಾಗ್ರಾಹಕರಿಗೂ ಮತ್ತು ಎಡಿಟಿಂಗ್ ಮಾಡಿರುವವರಿಗೂ, ಪೂರ್ಣ ಚಿತ್ರಣಕ್ಕೆ ಒಂದು ರೂಪರೇಷೆಯನ್ನು ಕೊಟ್ಟಂಥ ಸರ್ವರಿಗೂ, ಬದುಕು ಬಂಡಿಯ ಕಲಾವಿದರಿಗೂ ಮತ್ತು ನಟಿಸಿರುವ ಎಲ್ಲ ನಟರಿಗೂ, ನಟಿಯರಿಗೂ, ಮುದ್ದು ಮಕ್ಕಳಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ಅಕ್ಕ, ಆ ಕ್ಷಣ ಅಮೃತದ ಘಳಿಗೆ ನಮ್ಮಿಬ್ಬರ ದರ್ಶನ ಅಪ್ಪ ಸಾಹೇಬ್ ಬಸವಂತರಾವ್ ತೀರ್ಥೆ ಗುರೂಜಿಯವರ ಸಮ್ಮುಖದಲ್ಲಿ ನಮಗೆ ದರ್ಶನ ಭಾಗ್ಯ ಸಿಕ್ಕಿದ್ದು ನಮ್ಮ ಭಾಗ್ಯ, ನಮ್ಮ ಪುಣ್ಯ ಅಕ್ಕ. ಅದೇ ರೀತಿ ನಿಮ್ಮ ಸಂಕಲ್ಪ ಏನಿತ್ತು ಆ ಸಂಕಲ್ಪ ವರದಾನೇಶ್ವರಿ ಈಡೇರಿಸಿದಳು. ನನ್ನ ಮನದ ಸಂಕಲ್ಪ ಏನಿತ್ತು ಆ ಸಂಕಲ್ಪ ಕೂಡ ವರದಾನೇಶ್ವರಿ ವರಕೃಪೆ ವರದಾನಿ ದಾನಮ್ಮ ತಾಯಿ ಈಡೇರಿಸಿದಳು. ನಿಮ್ಮ ಕಿರುಪರಿಚಯ ಮಾಡಲು ನನಗೆ ತುಂಬ ಹೆಮ್ಮೆಯಾಗುತ್ತದೆ. ನಿಮ್ಮಂಥ ಅಕ್ಕ ಅಂದರೆ ವರದಾನೇಶ್ವರಿ ಕರುಣಿಸಿದಂಥ ದೇವರು ಕೊಟ್ಟ ಅಕ್ಕ ಎಷ್ಟು ಚಂದ. ಆ ಬದುಕು ಬಂಡಿಯಲ್ಲಿ ನಿಮ್ಮ ಚಿಕ್ಕಮ್ಮನ ಪಾತ್ರ ನೋಡಲು ಎರಡು ಕಣ್ಣುಗಳಲ್ಲಿ ರೋಮಾಂಚನವಾಯಿತು. ಧಾರವಾಡದಲ್ಲಿ ಏರ್ಪಡಿಸಿರುವಂತಹ ಬದುಕು ಬಂಡಿ ಕಿರುಚಿತ್ರ ಎಷ್ಟು ವರ್ಣನೆ ಮಾಡಿದರೂ ಕಡಿಮೆನೆ. ಅಂಥ ಸಂದರ್ಭ, ಅಂಥ ಸುವರ್ಣವಾದ ಅಕ್ಷರಗಳಲ್ಲಿ ಬರೆದಿಡಬೇಕಾದಂಥ ಸುದಿನ ಅವತ್ತಿನ ಗಳಿಗೆ. ಆ ಗಳಿಗೆ ಮರೆಯಲು ಸಾಧ್ಯ ಇಲ್ಲ. ಅಂಥ ಸಂದರ್ಭ ನಮ್ಮಿಬ್ಬರ ಬಾಳಲ್ಲಿ ವರದಾನೇಶ್ವರಿ ದಾನಮ್ಮ ತಾಯಿ ಕರುಣಿಸಿದ್ದು ನಮ್ಮಿಬ್ಬರ ಪುಣ್ಯ ಅಕ್ಕ ಅಂತ ಹೇಳುತ್ತಾ, ಯಾವ ರೀತಿ ಕಲೆಗೆ ಬೆಲೆ ಯಾವಾಗ ಬರುತ್ತಿದೆ ಅಂತಾರೆ, ಇಂತಹ ಸಂದರ್ಭದಲ್ಲಿ ಆ ಕಲೆ ಅಂದರೆ ಕೆಸರಲ್ಲಿ ಕಮಲ ಯಾವ ರೀತಿ ಅರಳುತ್ತದೆಯೋ ಆ ರೀತಿ ಸಾಧನೆಯಲ್ಲಿ ಅಂದರೆ ಬದುಕು ಬಂಡಿ ಕಿರುಚಿತ್ರದ ಬಿಡುಗಡೆ ಸಂದರ್ಭದಲ್ಲಿ ಎಲ್ಲ ಅಭಿಮಾನಿಗಳ, ಎಲ್ಲ ನಟರ ಮತ್ತು ನಟಿಯರ ಹಾಗೂ ನಿರ್ದೇಶಕರ, ನಿರ್ಮಾಪಕರ ಎಲ್ಲರೂ ಮುಖದಲ್ಲಿ ಮಂದಹಾಸ ಕಮಲ ಅರಳಿದಾಗೆ ಅವರಲ್ಲಿ ಉತ್ಸಾಹ, ಉಲ್ಲಾಸ, ಆನಂದ ಎಲ್ಲವೂ ಒಟ್ಟಿಗೆ ನೋಡುವಂತಹ ಆ ಶುಭಗಳಿಗೆ. ಅಂಥ ಶುಭಗಳಿಗೆಯಲ್ಲಿ ನಾವು ನೀವು ವೇದಿಕೆ ಮೇಲೆ ನೋಡಬೇಕು. ನೀವು ಏನಂದಿದ್ದೀರಿ? ವೇದಿಕೆ ಮೇಲೆ ನಾನು ಏರಬೇಕು, ಎದುರಿಗೆ ಕುಳಿತು ನೀನು ನೋಡಬೇಕಂತ ಸಂಕಲ್ಪ ಮಾಡಿದ್ದೀರಿ. ಆ ಸಂಕಲ್ಪ ಕೂಡ ಈಡೇರಿತಕ್ಕ. ನನ್ನ ಮನದ ಸಂಕಲ್ಪ ಕೂಡ ನಾನು ಮನದಲ್ಲಿ ಅಂದುಕೊಂಡದ್ದು, ನನ್ನ ಮನೆಯಲ್ಲಿ ತೊಟ್ಟಿಲು ತೂಗಬೇಕು, ಅಕ್ಕ ನನ್ನ ಮನೆಗೆ ಬರಬೇಕಂತ ಸಂಕಲ್ಪ ಕೂಡ ನಾನು ಮಾಡಿದ್ದೆ. ಅಕ್ಕ ತಮ್ಮನ ಸಂಕಲ್ಪ ದಾನಮ್ಮ ತಾಯಿ ಈಡೇರಿಸಿದಳು. ಇದಕ್ಕೆ ಪದಗಳೇ ಸಾಲದಕ್ಕ, ಎಷ್ಟು ವರ್ಣಿಸಿದರೂ ಕಡಿಮೆನೆ ಅಂತ ಹೇಳುತ್ತಾ, ಈ ಚಿಕ್ಕಮ್ಮನ ಪಾತ್ರದಲ್ಲಿ ಅಭಿನಯಿಸಿರುವಂತಹ ಶಾಂತಕ್ಕ ಅವರ ಪಾತ್ರ ಅದ್ಭುತವಾದದ್ದು. ಇವರು ಯೂಟ್ಯೂಬ್ ಚಾನಲ್ ಮೂಲಕ ಪರಿಚಯ ಆದಂಥ ಅಕ್ಕ ಉತ್ತರ ಕರ್ನಾಟಕ ಸಂಸ್ಕೃತಿಯ ಸೊಬಗು ಯೂಟ್ಯೂಬ್ ಚಾನೆಲ್ನಲ್ಲಿ ಹಿಂದಿನ ಕಾಲದ ಅನುಭವದ ಮಾತುಗಳು ಹೇಳುತ್ತಾ, ಸಂಸ್ಕೃತಿ, ಸಂಸ್ಕಾರ, ನೈತಿಕತೆ ಅನ್ನು ಎತ್ತಿ ತೋರಿಸುತ್ತಾ, ಜೀವನದಲ್ಲಿ ಹಿಂದೆ ಆದಂತಹ ಸಿಹಿ ಕಹಿ ಅನುಭವದ ಮಾತುಗಳು ತಮ್ಮ ಚಾನೆಲ್ ಮೂಲಕ ಅಭಿಮಾನಿಗಳಿಗೆ ತಿಳಿಸುತ್ತಾ ಬಂದಿದ್ದಾರೆ. ಅವರು ಅಭಿಮಾನಿಗಳಿಗೆ ತಿಳಿಸುತ್ತಾ ತಿಳಿಸುತ್ತಾ ಅವರ ಬದುಕು ಬಂಡಿ ಯೂಟ್ಯೂಬ್ ಚಾನೆಲ್ನಿಂದ ಕಿರುಚಿತ್ರದ ತನಕ ಹೋಗಿ ತಲುಪಿದೆ. ಆ ಬಂಡಿ ಕಿರುಚಿತ್ರದಲ್ಲಿ ಅವರಿಗೆ ಒಂದು ಸುಂದರವಾದ ನಟಿಸಲು ಚಿಕ್ಕಮ್ಮನ ಪಾತ್ರದವರೆಗೆ ತಂದು ನಿಲ್ಲಿಸಿದೆ. ಅವರು ಚಿಕ್ಕಮ್ಮನ ಪಾತ್ರದಲ್ಲಿ ಬದುಕು ಬಂಡಿ ಕಿರುಚಿತ್ರದಲ್ಲಿ ಅವರು ಅಭಿನಯಿಸಿದಂತಹ ಅಕ್ಕ, ನಿಮ್ಮ ಅಭಿನಯ ಪಾತ್ರ ಅದ್ಭುತವಾದ ಪಾತ್ರ. ಅಂಥ ಪಾತ್ರ ಆ ಕಿರುಚಿತ್ರಕ್ಕೆ ಒಂದು ಮೆರಗನ್ನು ತಂದಿದೆ. ಅದು ಒಂದು ಕಲಸವಿಟ್ಟಂತೆ. ಅಂಥ ಪಾತ್ರ ನಿಮಗೆ ಕೊಟ್ಟದ್ದು, ಆ ಚಿತ್ರಕ್ಕೆ ಒಂದು ಕಳೆ ತಂದದ್ದು. ಅದೇ ರೀತಿ ಲೂಸಿ ಸಾನಿಡಾ ಮೇಡಮ್ ಅವರ ಬದುಕಿನ ಅದ್ಭುತವಾದ ಚಿತ್ರ ಅದು. ಆ ಚಿತ್ರದಲ್ಲಿ ಅವರ ಪಾತ್ರ ಅತ್ಯಂತ ಅಮೋಘವಾದದ್ದು. ಅವರ ಜೀವನ ಚರಿತ್ರೆ, ಒಬ್ಬ ಶಿಕ್ಷಕಿಯಾಗಿ ಯಾವ ರೀತಿ ಅವರು ಜೀವನದಲ್ಲಿ ಕಷ್ಟ, ಸುಖ, ನೋವು, ನಲಿವುಗಳನ್ನು ಎದುರಿಸುತ್ತಾ ಅವರು ಉನ್ನತ ಸ್ಥಾನಕ್ಕೆ ಬಂದು ಒಬ್ಬ ಶಿಕ್ಷಕಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯುನ್ನತ ಸೇವೆ ಸಲ್ಲಿಸಿ ಅವರು ನಿವೃತ್ತಿಯಾದಾಗ ಆ ದತ್ತಿ ಯೋಜನೆಯ ಮೂಲಕ ಬಡ ವಿದ್ಯಾರ್ಥಿಗಳಿಗೆ, ದಲಿತರಿಗೆ, ಅಂಧ ಮಕ್ಕಳಿಗೆ, ಅವರು ಅನಾಥ ಮಕ್ಕಳಿಗೆ ಅವರು ಆಶ್ರಯದಾತರಾಗಿ ಅವರು ಸೇವೆ ಸಲ್ಲಿಸಿದ್ದು. ತಾಯಿಯನ್ನು ಬಿಟ್ಟು, ತಮ್ಮನನ್ನು ಬಿಟ್ಟು ಬಾಂಬೆಗೆ ತಂದೆ ಜೊತೆ ಹೋಗುತ್ತಿರುವ ಸಂದರ್ಭದಲ್ಲಿ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡಿನಲ್ಲಿ ಅವಳು ನೀರು ಕುಡಿಯಲಂತ ಬಂದಾಗ ಆ ಬಾಲಕಿ ಅಲ್ಲಿ ಕುಡಿಯಲು ಬಂದು, ನೀರು ಕುಡಿಯಲು ಬಂದು ತಂದೆಗೆ ಎಬ್ಬಿಸಿದರೂ ತಂದೆ ಏಳುವುದಿಲ್ಲ. ಆಗ ಆ ಬಾಲಕಿ ನೀರು ಕುಡಿಯಲು ಬಂದು ಅವಳು ಹುಬ್ಬಳ್ಳಿ ಸ್ಟೇಷನ್ನಲ್ಲಿ ಉಳಿದುಕೊಳ್ಳುತ್ತಾಳೆ. ಟ್ರೈನ್ ಹೋಗುತ್ತೆ. ಟ್ರೈನ್ ಹೋದಾಗ ತಂದೆಗೆ ಕೂಗುತ್ತಾಳೆ, ಟ್ರೈನ್ ನಿಲ್ಲುವುದಿಲ್ಲ. ಆಗ ಅನಾಥ ಮಗುವಿನಂತೆ ಕುಳಿತು ಒಂದು ಮೂಲೆಯಲ್ಲಿ ಕುಳಿತುಕೊಂಡಿರುತ್ತಾಳೆ. ಆಗ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ನಲ್ಲಿ ಕೆಲಸ ಮಾಡುವ ಮೂರು ಜನ ಕಾರ್ಮಿಕರು ಆ ಬಾಲಕಿಯನ್ನು ಎತ್ತಿಕೊಂಡು ಅವಳಿಗೆ ವಿದ್ಯಾಭ್ಯಾಸ ಕೊಡಿಸಿ ಅವಳ ಜೀವನಕ್ಕೆ ಒಂದು ದಾರಿ ತೋರಿಸುತ್ತಾರೆ. ಅದರಲ್ಲಿ ಒಬ್ಬನು ಸಮಾಜದಲ್ಲಿ ಆ ಬಾಲಕಿಗೆ ಯೌವನಕ್ಕೆ ಬಂದಾಗ ಸಮಾಜ ಒಂದು ಕೆಟ್ಟ ದೃಷ್ಟಿಯಿಂದ ನೋಡುತ್ತದೆ. ಆ ಕೆಟ್ಟ ದೃಷ್ಟಿಯಿಂದ ಅವಳ ಮೇಲೆ ಬೀಳಬಾರದು, ಅವಳು ವಿದ್ಯಾವಂತೆಯಾಗಬೇಕು, ಅವಳು ಒಳ್ಳೆಯ ಶಿಕ್ಷಣ ಪಡೆಯಬೇಕನ್ನ ಅನ್ನುವ ಮೂರು ಜನ ಸ್ನೇಹಿತರು ಸಂಕಲ್ಪ ಮಾಡುತ್ತಾರೆ. ಅದರಲ್ಲಿ ಇಬ್ಬರು ಜನ ಸ್ನೇಹಿತರು ಮದುವೆಯಾಗುತ್ತಾರೆ. ಆಗ ಒಬ್ಬವನು ಮಾತ್ರ ದೃಢ ಸಂಕಲ್ಪ ಮಾಡಿ, ನಾನು ಮದುವೆ ಆಗಬಾರದು, ಆ ಬಾಲಕಿಯ ಜೀವನ ಭವಿಷ್ಯ ರೂಪಿಸಬೇಕು, ಅವಳಿಗೆ ವಿದ್ಯಾಭ್ಯಾಸ ಕೊಡಿಸಬೇಕು, ಅವಳಿಗೆ ಉನ್ನತ ಹುದ್ದೆಯಲ್ಲಿ ಅವಳು ಹೋಗುವ ಹಾಗೆ ಮಾಡಬೇಕು, ಆ ಪ್ರಯತ್ನ ಬಿಡಬಾರದು. ಅವಳ ಭವಿಷ್ಯ ರೂಪಿಸುವ ಸಲುವಾಗಿ ಅವನು ಮದುವೆಯನ್ನು ಮಾಡಿಕೊಳ್ಳದೆ ಅವರ ತಂದೆ ತಾಯಿ ಅಣ್ಣ ತಮ್ಮರಿಗೆ ಎದುರು ಹಾಕಿಕೊಂಡು ಅವನು ಆ ಬಾಲಕಿಯನ್ನೇ ವಿವಾಹವಾಗುತ್ತಾನೆ. ಹೇಳುತ್ತಾರೆ, ಅವಳು ಯಾವ ಕುಲದವಳು, ಯಾವ ಜಾತಿಯವಳು, ಎಲ್ಲಿಯವಳು, ಅವರ ತಂದೆ ತಾಯಿ ಯಾರು ಅಂತ ಗೋಗರೆಯುತ್ತಾರೆ. ಆದರೂ ಅದರ ಕಡೆ ಲಕ್ಷ್ಯ ಕೊಡದೆ ಆ ಬಾಲಕಿಯನ್ನು ಮೂರು ಜನ ಸ್ನೇಹಿತರಲ್ಲಿ ಅವನೊಬ್ಬ ಮಹಾದೇವ ಅನ್ನುವನು ಮದುವೆಯಾಗುತ್ತಾನೆ. ಮದುವೆಯಾಗದಾಗ ಶಾಂತಕ್ಕ ಅವರ ಚಿಕ್ಕಮ್ಮ ಆಗಿರುತ್ತಾಳೆ. ಮಹಾದೇವನ ಚಿಕ್ಕಮ್ಮನೇ ಶಾಂತಕ್ಕ. ಈ ಶಾಂತಕ್ಕ ಅವರು ಅವನ ದುರಾದೃಷ್ಟವೋ ಏನೋ, ಆ ಬಾಲಕಿಯ ಭಾಗ್ಯದ ಬಾಳಿನಲ್ಲಿ ಒಂದು ಘೋರವಾದ ಘಟನೆ ನಡೆದು ಹೋಗುತ್ತೆ. ಆ ಘಟನೆ ಏನಪ್ಪಾ ಅಂದರೆ, ಒಂದು ವರ್ಷದಲ್ಲಿ, ಮದುವೆಯಾದ ವರ್ಷದಲ್ಲೇ ಅವನು ಅನಾರೋಗ್ಯದಿಂದ ಬಳಲಿ ಸಾವಪ್ಪುತ್ತಾನೆ. ಆಗ ಆ ಬಾಲಕಿಯ ಜೀವನದಲ್ಲಿ, ಸಮಾಜದಲ್ಲಿ ಅನೇಕ ಕಷ್ಟ ನೋವುಗಳನ್ನು ಎದುರಿಸುತ್ತಾ ಅವಳು ಜೀವನ ಸಾಗಿಸುತ್ತಾಳೆ. ಆ ಜೀವನ ಸಾಗಿಸುತ್ತಿರುವಾಗ ಸಮಾಜದಲ್ಲಿ ಅವಳನ್ನು ಅನೇಕ ನಿಂದನೆ, ಅವಹೇಳನಗಳು ಎದುರಾಗುತ್ತವೆ. ಆದರೆ ಹೇಳುತ್ತಾರೆ, ಕೆಲವು ಶಿಕ್ಷಕರು, ಶಿಕ್ಷಕಿಯರು ಹೇಳುತ್ತಾರೆ, "ನೀನು ಮತ್ತೊಂದು ಮದುವೆ ಮಾಡಿಕೊ, ನಾನು ಮಹಾದೇವ ಮಾಮನನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗುವುದಿಲ್ಲ" ಅಂತ ಹೇಳುತ್ತಾಳೆ. ಅಕ್ಕನ ದುಃಖ ಆ ಪಾತ್ರದಲ್ಲಿ ನೋಡಲು ಕಣ್ಣಂಚಲ್ಲಿ ನೀರು ತುಂಬಿ ಬರುತ್ತದೆ. ಅಂತಹ ಸನ್ನಿವೇಶದ ಪಾತ್ರ ಚಿಕ್ಕಮ್ಮನ ಪಾತ್ರದಲ್ಲಿ ಅಕ್ಕ ನಟಿಸಿದ್ದು ಆ ಚಿತ್ರಕ್ಕೆ ಒಂದು ಕಳೆ ತಂದು ಕೊಟ್ಟಂತ ಅಕ್ಕ. ಅವಳ ಕಿರುಪರಿಚಯ ನಿಮ್ಮ ಮುಂದೆ ಮಾಡಲು ನನ್ನ ಮಾತುಗಳಲ್ಲಿ ನಿಮಗೆ ತಿಳಿಸುವ ಪ್ರಯತ್ನ ಮಾಡುತ್ತಿದ್ದೇನಲ್ಲ, ಅದು ನನಗೆ ತುಂಬ ಸಂತೋಷ, ಆನಂದ, ಉತ್ಸಾಹವನ್ನು ತಂದುಕೊಟ್ಟಂತಹ ಸನ್ನಿವೇಶ. ಅಕ್ಕನ ಬಗ್ಗೆ ಇವತ್ತು ನಾನು ಮಾತನಾಡಲು ನಿಮ್ಮ ಮುಂದೆ ಬಯಸುತ್ತಿದ್ದೇನೆಂದರೆ, ಅಭಿಮಾನಿಗಳಲ್ಲಿ ನಾನೊಬ್ಬ ಅಭಿಮಾನಿಯಾಗಿ ಶಾಂತಾಕ್ಕವರ ಕಿರುಪರಿಚಯ ಮಾಡುವ ಸಣ್ಣ ಪ್ರಯತ್ನ ಮಾಡುತ್ತಿದ್ದೇನೆ. ಈ ಪ್ರಯತ್ನದಲ್ಲಿ ಏನೇ ತಪ್ಪು ಒಪ್ಪುಗಳಾದರೂ ಕನ್ನಡ ಜನತೆಯ ಹೃದಯ ಮಂದಿರಕ್ಕೆ ಅರ್ಪಿಸುತ್ತಾ ಶಾಂತಾಕ್ಕವರ ಕಿರುಪರಿಚಯ ಮಾಡುವ ಸಣ್ಣ ಪ್ರಯತ್ನ. ಅವರ ಪರಿಚಯ ನಿಮಗೆ ಮಾಡಿಸುತ್ತೇನೆ. ಯಾವ ರೀತಿ ಅಂದರೆ, ಉತ್ತರ ಕರ್ನಾಟಕ ಸಂಸ್ಕೃತಿಯ ಸೊಬಗು ಚಾನೆಲ್ ಮೂಲಕ ನಾನು ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಡಿಸೆಂಬರ್ 1ನೇ ತಾರೀಕು ಕರ್ತವ್ಯಕ್ಕೆ ಹೋಗಿದ್ದೆ. ಕರ್ತವ್ಯಕ್ಕೆ ಹೋದಾಗ ಅಲ್ಲಿ ಕರ್ತವ್ಯ ಮಾಡುತ್ತಿರುವ ಸಂದರ್ಭದಲ್ಲಿ ನಾನು ಯೂಟ್ಯೂಬ್ ಚಾನೆಲ್ನಲ್ಲಿ ಉತ್ತರ ಕರ್ನಾಟಕ ಸಂಸ್ಕೃತಿ ಸೊಬಗು ಅನ್ನುವ ಚಾನೆಲನ್ನು ವೀಕ್ಷಿಸಿದೆ. ಆ ಚಾನೆಲ್ನಲ್ಲಿ ಅವರು ಕೆಲವು ವಿಡಿಯೋಗಳನ್ನು ವೀಕ್ಷಿಸಿದೆ. ಆ ವಿಡಿಯೋದಲ್ಲಿ ಕಾರುಣಿ ಹಬ್ಬದ ವಿಡಿಯೋ, ಮೊದಲ ವಿಡಿಯೋ ನೋಡಿದೆ. ಅದಾದ ನಂತರ Black and White TV, Black and White ಟಿವಿಯ ಬಗ್ಗೆ ಅವರು ಅನುಭವ ಹೇಳಿದರು. ಅದು ಅನುಭವ ನನಗೂ ಆಗಿತ್ತು. ನಾನು ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿವಿಯಲ್ಲಿ ಮಹಾಭಾರತ, ರಾಮಾಯಣ, ಶ್ರೀಕೃಷ್ಣ, ಚಂದ್ರಕಾಂತ ಅನ್ನುವ ನೈತಿಕ ಧಾರಾವಾಹಿಗಳನ್ನು ವೀಕ್ಷಿಸುತ್ತಿದ್ದೆವು. ಅದು ಯಾವ ರೀತಿ ಅಂದರೆ, ಹಾಲಿನಲ್ಲಿ ಟಿವಿ ಇಟ್ಟು ಏನು 10, 12, 20 ಜನ ಆ ಹಾಲು ತುಂಬ ಕೂತ್ಕೊಳ್ಳುತ್ತಿದ್ದರು. 1.5 ತಾಸು ಸೀರಿಯಲ್ ವೀಕ್ಷಿಸುತ್ತಿದ್ದೆವು. ಅಂತ ಅನುಭವ ಅಕ್ಕ ಹೇಳಿದ್ದು ನನಗೆ ಮನಸ್ಸಿಗೆ ತುಂಬ ಸಂತೋಷ ತಂದುಕೊಟ್ಟಿತ್ತು. ಆ ಚಾನೆಲ್ನಲ್ಲಿ ನಾನು ಕಮೆಂಟ್ ಮೂಲಕ ಅವರಿಗೆ ಪರಿಚಯ ಆಗಿದ್ದೆ. ಪರಿಚಯ ಆದೆ. ಆ ಯೂಟ್ಯೂಬ್ನಲ್ಲಿ ಅವರ ಕಾರ್ಯಕ್ರಮಗಳನ್ನು ವೀಕ್ಷಿಸುತ್ತಾ ನಮ್ಮ ಪಯಣ ಸಾಗಿತು. ಆಗ ಅಕ್ಕ ಈ ರೀತಿ ಹೇಳಿ, ಈ ಕಾರ್ಯಕ್ರಮ ಕೊಡಿ, ಇದನ್ನು ಹೇಳಿ, ರಕ್ಷಾಬಂಧನ ಬಗ್ಗೆ ಮಾತಾಡಿ, ಶಿಕ್ಷಕರ ದಿನಾಚರಣೆ ಬಗ್ಗೆ ಮಾತಾಡಿ ಅಂತ ಹೇಳುತ್ತಾ ನಡೆದೆ. ಗಂಡ ಹೆಂಡತಿ ಒಗಟುಗಳು ಹಾಗೂ ಹಿಂದಿನ ಕಾಲದ ಅನುಭವಗಳು ಹಂಚಿಕೊಳ್ಳುತ್ತಾ ಅವರು ಯೂಟ್ಯೂಬ್ ಚಾನೆಲ್ ಮೂಲಕ ಅಭಿಮಾನಿಗಳಿಗೆ ಪರಿಚಯ ಆದರು. ಅವರ ಪಯಣ ಸಾಗಿತು. ಅದೇ ರೀತಿ ಅವರು ಹುಟ್ಟಿದ್ದು ಬಿಜಾಪುರ ಜಿಲ್ಲೆ ತಿಳಗೂಳು, ಬಿಜಾಪುರ ಜಿಲ್ಲೆಯ ತಿಳಗೂಳು ಎಂಬ ಗ್ರಾಮದಲ್ಲಿ ಅವರು ಜನಿಸಿದರು. ಅಲ್ಲಿ ಅವರು 7ನೇ ತರಗತಿವರೆಗೆ ಮಾತ್ರ ಅವರ ವಿದ್ಯಾಭ್ಯಾಸ ಆಗಿದೆ. 7ನೇ ತರಗತಿವರೆಗೆ ಮಾತ್ರ ವಿದ್ಯಾಭ್ಯಾಸ ಕಲಿತು ಶಾಂತಕ್ಕ ಅವರು ಮುಂದೆ ಬೆಳೆದು ದೊಡ್ಡವರಾಗಿ ಅವರಿಗೆ ಇಂಡಿ ತಾಲೂಕು ಅರ್ಜುಣಗಿ ಎಂಬ ಗ್ರಾಮದಲ್ಲಿ ಗುರ್ಲಿಂಗಪ್ಪ ಗೌಡ ಬಿರಾದರ ಅನ್ನುವರಿಗೆ ಕೊಟ್ಟು ವಿವಾಹ ಮಾಡಿದರು. ಅವರು ಏಳು ಜನ ಅಕ್ಕ ತಂಗಿಯರು. ಇವರು ಅಕ್ಕ ತಂಗಿಯರಲ್ಲಿ ಇವರೂ ಒಬ್ಬರು ಅಂತ ಶಾಂತಕ್ಕ ಅವರು. ಅಲ್ಲಿಂದ ಅವರು ಮೂರು ಜನ ಗಂಡು ಮಕ್ಕಳಿಗೆ ಜನ್ಮವನ್ನು ಕೊಡುತ್ತಾರೆ. ಜನ್ಮ ಕೊಟ್ಟು ಅವರ ವಿದ್ಯಾಭ್ಯಾಸಕ್ಕಾಗಿ ಆ ಹಳ್ಳಿಯಿಂದ ಪಟ್ಟಣಕ್ಕೆ ಬರುತ್ತಾರೆ. ಪಟ್ಟಣಕ್ಕೆ ಬಂದು ಬೆಂಗಳೂರು ಸಿಟಿಯಲ್ಲಿ ಮಕ್ಕಳ ಭವಿಷ್ಯ ರೂಪಿಸಬೇಕು, ಮಕ್ಕಳಿಗೆ ಉಜ್ವಲವಾದ ಭವಿಷ್ಯವನ್ನು ಕೊಡಬೇಕು ಅನ್ನುವ ಸಂಕಲ್ಪ ಸಲುವಾಗಿ ಬೆಂಗಳೂರಿನಲ್ಲಿ ಅವರ ಜೀವನ ಕಷ್ಟ, ಸುಖ, ನೋವು, ನಲಿವು, ದುಃಖ, ದುಮಾನಗಳನ್ನು ಎಲ್ಲವನ್ನು ಸಹಿಸುತ್ತಾ, ಲಾಭ ನಷ್ಟಗಳನ್ನು ಲೆಕ್ಕಿಸದೆ ಮಕ್ಕಳ ಭವಿಷ್ಯಕ್ಕಾಗಿ ಮಕ್ಕಳ ಭವಿಷ್ಯವನ್ನು ರೂಪಿಸಿದರು. ಅದರಲ್ಲಿ ಒಬ್ಬ ಮಗ ಊರಲ್ಲಿ ಕೋಳಿ ಫಾರಂ ಹಾಕಿ ಅವನು ಕೆಲಸ ಮಾಡುತ್ತಿದ್ದಾನೆ. ಅದೇ ರೀತಿ ಇನ್ನೊಬ್ಬ ಮಗ ಅಲ್ಲೇ ಡಿಗ್ರಿ ಮಾಡಿ ಡಿಗ್ರಿ ಓದುತ್ತಿದ್ದಾನೆ. ಇಂಥ ಮಕ್ಕಳಿಗೆ ರೈತರ ಕುಟುಂಬದಿಂದ ಬಂದಂತಹ ಶಾಂತಕ್ಕ, ನಾವು ಹೆಚ್ಚಿಗೆ ಶಾಲೆ ಕಲ್ತಿಲ್ಲ, ನಮ್ಮ ಮಕ್ಕಳಾದರೂ ಅವರ ಭವಿಷ್ಯ ರೂಪಿಸೋಣ, ಅವರು ನಮ್ಮಂತೆ ಆಗಬಾರದು, ಅವರಿಗೆ ಒಳ್ಳೆಯ ಶಿಕ್ಷಣ ಕೊಡಿಸೋಣ ಅಂತ ಹೇಳಿ ಅವರಿಗೆ ದೃಢ ಸಂಕಲ್ಪ ಮಾಡಿ ಸತಿಪತಿ ಇಬ್ಬರು ಒಗ್ಗಟ್ಟಾಗಿ ಅವರ ಭವಿಷ್ಯವನ್ನು ರೂಪಿಸಿದರು. ಅಂತ ಶಾಂತಕ್ಕ ಅವರು ಯೂಟ್ಯೂಬ್ ಚಾನೆಲ್ನಲ್ಲಿ ಭುವನೇಶ್ವರಿ ಅಕ್ಕನ ಮಗಳು ಅವರು ಭುವನೇಶ್ವರಿ ಗೌಡತಿ ಅವರಿಂದ ಮಾತಾಡಿದ ವಿಡಿಯೋಗಳನ್ನು ಎಡಿಟ್ ಮಾಡಿ ಉತ್ತರ ಕರ್ನಾಟಕ ಸಂಸ್ಕೃತಿ ಚಾನಲ್ಗೆ ಅವರು ಬಿಡುತ್ತಿದ್ದರು. ಎಂಥ ಅದ್ಭುತ ಚಾನಲ್ಗಳು, ಎಂಥ ಅದ್ಭುತ ಮಾತುಗಳು! ಅವರ ಮಾತು ಒಂದೊಂದು ಸ್ಫಟಿಕದ ಸಲಾಕೆಯಂತೆ. ಅದೇ ರೀತಿ ಹೇಳ್ತಾರಲ್ಲ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು ಅಂತ ಯಾವ ರೀತಿ ವಚನದಲ್ಲಿ ನುಡಿದಿದ್ದಾರೋ, ಅದೇ ರೀತಿ ಅಕ್ಕನ ಆಡಿದ ಪ್ರತಿಯೊಂದು ಮಾತು ಅಭಿಮಾನಿಗಳು ಹೌದು ಹೌದು ಅಂತ ಅವರಿಗೆ ಇವತ್ತಿನ ಮಟ್ಟಿಗೆ ಅವರು ಕಿರುಚಿತ್ರದಲ್ಲಿ ಚಿಕ್ಕಮ್ಮನ ಪಾತ್ರದವರೆಗೂ ಅವರ ಪಯಣ ಸಾಗಿದೆ. ಆ ಚಿಕ್ಕಮ್ಮನ ಪಾತ್ರದಲ್ಲಿ ನೋಡುವ ಭಾಗ್ಯ ಕಲ್ಪಿಸಿದ್ದಾರೆ. ಅಂತ ಅಕ್ಕ ಒಂದು ವೇದಿಕೆ ಅವರಿಗೆ ಮೆಟ್ಟಿಲಾದರೆ, ಈ ವೇದಿಕೆ ಅವರು ಕಳಸ ಶಿಖರವಾದಂತೆ. ಅಂತಹ ಕಿರುಚಿತ್ರದಲ್ಲಿ ಇವರ ಪಾತ್ರ ಅದ್ಭುತ, ಅಮೋಘವಾದಂಥ ಪಾತ್ರದಲ್ಲಿ ಅವರು ನಟಿಸುವ ಅವಕಾಶ ಕಲ್ಪಿಸಿದಂತಹ ಬಾಬಾಜಾನ್ ಮುಲ್ಲಾ ನಿರ್ದೇಶಕರಿಗೂ ಹಾಗೂ ಸಹ ಕಾರ್ಯದರ್ಶಿಗಳಾದಂತಹ
ಎನ್.ಬಿ. ದ್ಯಾಪುರ್ ಸರ್ ಅವರಿಗೂ,
ಅನೇಕ ಬದುಕು ಬಂಡಿಯ ಕಲಾ ತಂಡದವರಿಗೂ, ಶಿಕ್ಷಕ ವೃಂದದವರಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇವರಿಗೆ ಶುಭ ಹಾರೈಸುತ್ತೇನೆ. ಈ ಕಿರುಚಿತ್ರ 100 ವರ್ಷ ಯಶಸ್ವಿಯಾಗಿ ತೆರೆ ಮೇಲೆ ಪ್ರದರ್ಶನಗೊಳ್ಳಲಿ. ಎಲ್ಲ ಅಭಿಮಾನಿಗಳ ಮನೆ ಮಾತಾಗಿ ಈ ಕಿರುಚಿತ್ರ ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಒಬ್ಬ ಶಿಕ್ಷಕಿಯ ಪಾತ್ರ ಏನು, ಶಿಕ್ಷಕಿಯನ್ನು ಶಿಕ್ಷಕ ಯಾವ ರೀತಿ ತಿದ್ದಬಹುದು, ಯಾವ ಮಟ್ಟಿಗೆ ಒಯ್ಯಬಹುದು ಅನ್ನುವುದನ್ನು ಶಿಕ್ಷಣ ಕ್ಷೇತ್ರವನ್ನು ಎತ್ತಿ ಹಿಡಿದಿದ್ದಾರೆ, ಶಿಕ್ಷಕರನ್ನು ಎತ್ತಿ ಹಿಡಿದ್ದಾರೆ. ಇವತ್ತು ಶಿಕ್ಷಕನಾಗಲಿ ಶಿಕ್ಷಕಿಯಾಗಲಿ ಅವರು ಯಾವ ಮಟ್ಟದಲ್ಲಿ ವಿದ್ಯೆ ಕಲಿತು ವಿದ್ಯಾರ್ಥಿಗಳನ್ನು ತಿದ್ದುತ್ತಾರೆ ಅನ್ನುವುದಕ್ಕೆ ಸಾನಿಡಾ ಮೇಡಮ್, ಅಂದರೆ ಲೂಸಿಯಾ ಸಾನಿಡಾ ಮೇಡಮ್ ಇವರು ಸಾಕ್ಷಿ ಅಂತ ಹೇಳುತ್ತಾ, ಇವತ್ತು ಅಕ್ಕನ ಬಗ್ಗೆ ಕಿರುಪರಿಚಯ, ಅವರ ಬದುಕು ಬಂಡಿ ಕಿರುಚಿತ್ರ ನಾವು ನೋಡೋಕ್ಕಿಂತ ಮುಂಚಿತವಾಗಿ ಹುಬ್ಬಳ್ಳಿಗೆ ಹೋಗಿದ್ದೆವು. ಹುಬ್ಬಳ್ಳಿ ಸಿದ್ಧಾರೂಢರ ದರ್ಶನ ಮಾಡಿದೆವು. ಅಂದರೆ ಚಿಗರಿ ಬಸ್ ಸ್ಟ್ಯಾಂಡ್ನಲ್ಲಿ ಚಿಗರಿ ಬಸ್ಸಿನಲ್ಲಿ ಕುಳಿತು ಹುಬ್ಬಳ್ಳಿಗೆ ಹೋಗಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಅಲ್ಲಿಂದ ಹುಬ್ಬಳ್ಳಿ ಸಿದ್ಧಾರೂಢರ ದರ್ಶನ ಪಡೆದು ಅಲ್ಲಿ ದಾಸೋಹ ಸೇವೆಯನ್ನು ಮುಗಿಸಿಕೊಂಡು ಮತ್ತೆ ನಾವು 2:30ಕ್ಕೆ 15ನೇ ತಾರೀಕು ಡಿಸೆಂಬರ್ 2024ರಂದು 2:30ಕ್ಕೆ ನಾಡೋಜ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಭವನ, ಕರ್ನಾಟಕ ವಿಶ್ವವಿದ್ಯಾಲಯ ಸಂಘ, ಧಾರವಾಡ, ಅಲ್ಲಿಗೆ ಬಂದು ಬದುಕು ಬಂಡಿ ಕಿರುಚಿತ್ರದ ಬಿಡುಗಡೆಯ ಸಮಾರಂಭದ ಬಗ್ಗೆ ಪೂರ್ಣವಾದ ಕಾರ್ಯಕ್ರಮ ವೀಕ್ಷಿಸಿದೆವು. ಕೊನೆಗೆ ಬದುಕು ಬಂಡಿ ಕಿರುಚಿತ್ರ ಬಿಡುಗಡೆಯ ತೆರೆ ಮೇಲೆ ಪ್ರದರ್ಶನ, 1.5 ತಾಸಿನ ಕಿರುಚಿತ್ರ ವೀಕ್ಷಿಸಿದೆವು. ಅದರಲ್ಲಿ ಪಾತ್ರ, ಅಕ್ಕನ ಪಾತ್ರ ಅದ್ಭುತವಾದುದು. ಎಲ್ಲ ಪಾತ್ರಗಳು ಒಳ್ಳೆಯ ರೀತಿಯಿಂದ ಮೂಡಿಬಂದಿವೆ. ಅವರೆಲ್ಲರಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ ಹೇಳುತ್ತಾ, ಇವತ್ತಿನ ಮೊದಲನೇ ವಿಡಿಯೋದಲ್ಲಿ ನಾವು ಬದುಕು ಬಂಡಿಯ ಕಾರ್ಯಕ್ರಮದ ವಿಡಿಯೋ ಕ್ಲಿಪ್ಪಿಂಗ್, ಶಾಂತಾಕ್ಕ ಅವರ ಚಿಕ್ಕಮ್ಮನ ಪಾತ್ರದ ಬಗ್ಗೆ ಅಲ್ಲಿ ವೀಕ್ಷಣೆ ಮಾಡಿದ್ದೆವು. ಈಗ ಕಿರುಚಿತ್ರದಲ್ಲಿ ಇನ್ನೂ ಕೆಲವು ವಿಡಿಯೋ ಕ್ಲಿಪ್ಪಿಂಗ್ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ಮೇಡಮ್ ಅವರ ಪರಿಚಯ, ಅವರ ತಂದೆ ತಾಯಿ ಯಾರಿದ್ದರು, ಅವರು ಯಾವ ರೀತಿ ಹುಬ್ಬಳ್ಳಿಯಲ್ಲಿ ಉಳಿದುಕೊಳ್ಳಬೇಕಾಯಿತು, ಯಾವ ರೀತಿ ಮಿಸ್ ಆದರು ಅನ್ನುವುದರ ಬಗ್ಗೆ, ಅವರ ತಂದೆ ತಾಯಿ ಬಗ್ಗೆ ನಿಮಗೆ ವಿಡಿಯೋ ಕ್ಲಿಪ್ಪಿಂಗ್ ಮೂಲಕ ಕೆಲವು ವಿಡಿಯೋ ಕ್ಲಿಪ್ಪಿಂಗ್ ವೀಕ್ಷಿಸೋಣ ಬನ್ನಿ ಅಂತ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಇಲ್ಲಿಗೆ ಆ ವಿಡಿಯೋ ಕ್ಲಿಪ್ಪಿಂಗ್ ಪ್ಲೇ ಮಾಡುವುದರ ಮೂಲಕ ನನ್ನ ಕಾರ್ಯಕ್ರಮಕ್ಕೆ ವಿರಾಮ ಕೊಡುತ್ತೇನೆ. ಕನ್ನಡದ ಜನತೆಗೆ ಮತ್ತೊಮ್ಮೆ ಮಗದೊಮ್ಮೆ ಬದುಕು ಬಂಡಿ ಕಿರುಚಿತ್ರದ ಬಿಡುಗಡೆಯ ಸಂದರ್ಭದ ಅನುಭವವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವ ಅವಕಾಶ ನನಗೆ ಕಲ್ಪಿಸಿಕೊಟ್ಟಂತಹ ಬದುಕು ಬಂಡಿ ಕಿರುಚಿತ್ರದ ತಂಡದ ಎಲ್ಲ ಶಿಕ್ಷಕ ಬಳಗದವರಿಗೂ ಹಾಗೂ ನಿರ್ದೇಶಕರಿಗೂ ನಿರ್ಮಾಪಕರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.
ಏಕೆನ್ನ ಬಂಧಿಸಿದೆ ಭವದೊಳಗೆ ತಾಯೆ, ಬಿಟ್ಟರೂ ಬಿಡದೆನಗೆ ಈ ಜಗದ ಮಾಯೆ. ಏಕೆನ್ನ ಬಂಧಿಸಿದೆ ಭವದೊಳಗೆ ತಾಯೆ, ಬಿಟ್ಟರೂ ಬಿಡದೆನಗೆ ಈ ಜಗದ ಮಾಯೆ.